ಏ ಎಲ್ಲ ನಡಿಯಪ್ಪ, ಉದ್ರಿ ನಡಿ ಮತ್ತೆ ನಡಿ.
ಕೊಡು ಮಾರಾಯ, ನಿಂದ್ಯಾ ನಮ್ಮ ಅಪ್ಪನ ಗಂಟು ಹೋತದ, ಒಂದು ನೈಂಟಿ ಕೊಡಲ್ಲ.
ಇಡುತನ ಕು ಏ ಇಡುತನ ಕುಡ್ದಿದ್ದಿ, ಬಿಲ್ ಭಾಳ ಆಗ್ಯದ, ಎಲ್ಲ ಮುಗ್ದ, ನಡಿ ನಡಿ.
ಏನೋ ಮಳ್ಳಿದ್ಯೋ ಕೋಡಿ. ಅಲ್ಲಂತೂ ನೀರು ಬೀಳಿಲ್ಲ, ಇಲ್ಲೊಂದು ಬಕರ ಕುಂತೈತಿ, ಎಲ್ಲರ ನೀರು ಬೀಳ್ತಾವೇನೋ ನೋಡುನು. ನೀ ಸಿದ್ದಪ್ಪನ ಮಗ ಅಲ್ಲೇನೆ ಅಪ್ಪ?
ಅಲ್ಲಜ್ಜ, ನಾ ಮಾಳಪ್ಪನ ಮಗ ಇದ್ದೀನಿ.
ಆ ಮಾಳನ ಮಗ ಇದೇನಿ? ಕೈ ಕೋಡಿ ಇಟ್ಟು ತನ ಹೇಳಬೇಕಿಲ್ಲೋ ಮಳ್ಳ. ಮಾಳ ಭಾಳ ಪರಿಚಯಪ್ಪ ನನಗೆ.
ಏ ಅಜ್ಜ, ಹಂಗೆ ಮಾತಾಡ್ತೀಯ ಕೊಚ್ಚಂದಾಗ?
ಮಾಳು ಮಾಳು ನನ್ನ ಮಾಳು ನನ್ನ ದೋಸ್ತ ಅದಾನೋ ಕೋಡಿ, ಮೊದಲೇ ಹೇಳಬೇಕಿಲ್ಲ ಮಾಳಪ್ಪನ ಮಗ ಅಂತ. ಹ್ಞೂ ಆತು ಬಿಡಪ್ಪ, ಮದುವೆ ಗಿದುವೆ ಮಾಡ್ಕೊಂಡೇ ಇಲ್ಲ?
ಇಲ್ಲ ಅಜ್ಜ, ಇನ್ನ ಅದೇ ಟೆನ್ಷನ್ದಾಗ ಕುಡಿಯಾಗತ್ತೀನಿ ನಾ.
ಕುಡಿಬ್ಯಾಡ್ರೋ ಟೆನ್ಷನ್ ಒಳಗೆ, ಹೆಣ್ಣು ಯಾರು ಕೊಡಂಗಿಲ್ಲ.
ಯಾರು ಕೊಡ್ಬೇಕಜ್ಜ? ಜಿಗಜಾಣ ಹೋದ್ರೆ ಭಾಳ ಜಿಗದ್ ಮಾತಾಡ್ತಾ ಅಂತಾರೆ, ಶಿರಡೋಣಕ್ಕೆ ಹೋದ್ರೆ ಭಾಳ ಸಿಡುಕ್ ಅಂತಾರೆ, ನಿಂಬ್ರಿಗೆ ಹೋದ್ರೆ ಭಾಳ ನಿಗ್ರ ಅಂತಾರೆ, ಚಡ್ಚಣಕ್ಕೆ ಬಂದ್ರೆ ಭಾಳ ಚಡತ್ ಅಂತಾರೆ, ಹಿಂಗೆಲ್ಲ ಮಾತಾಡ್ತಾರ ಅಜ್ಜ.
ಯಾ ಯಾವ ಅಂದಾನೋ ಅವ ಮಳ್ಳ ಮಗ, ಅವನವನ ನೋಡಕ್ಕ ರಾಜಕುಮಾರ ಕಂಡಂಗೆ ಕಾಣ್ತಿ.
ಅದಕ್ಕೆ ಮಾಡಿ.
ಚಲುವು ಚಲುವು ಮುದ್ದಿದ್ದಿ, ನಿನಗೆ ಯಾವ ಕುಡುದಿಲ್ಲ ಅಂದನೋ ಹೆಣ್ಣ ಹುಚ್ಚುಳೆ ಮಗ.
ಹೌದಾ ಅಜ್ಜ? ಅಷ್ಟು ಚಂದ ಇದೀನಿ ನಾನು ನೋಡಕ್ಕೆ?
ಭಾಳ ಚಲೋ ಮುದ್ದಿದ್ದಪ್ಪ, ನಿನಗೆ ಗೊತ್ತಾಗೋದಿಲ್ಲ, ನೋಡವ್ರಿಗೆ ಗೊತ್ತಾಕತಿ. ನನ್ನ ಮೊಮ್ಮಗಳಿದ್ರ ನಿನಗೆ ಕೊಟ್ಟು ಮದುವೆ ಮಾಡ್ತಿದ್ದನ, ಮೊಮ್ಮಗಳು ಹುಟ್ಟಿಲ್ಲಪ್ಪ ನನಗೆ. ಆದರೂ ಬಿಡುದಿಲ್ಲಪ್ಪ, ನಿನ್ನ ಮದುವೆ ಮಾಡ ತೆಗಿತಿನ್ನ, ಮಾಡ ಬಿಡ್ತಿನ್ನ.
ಮಾಡ್ತೀಯ? ಮಾಡು ಅಜ್ಜ.
ಇಲ್ಲಿ ಜಮಖಂಡಿಗೆ ನನ್ನ ಗೆಳೆಯ ಅದಾನ, ಅವನ ಮಗ ಬಾಳಿಕಾಯಿ ಬಸಪ್ಪ ಅಂಥೇಳಿ ಅದಾನಪ್ಪ.
ಹ್ಞೂ ಹಾಂ
ಅವನ ಮಗಳೊಂದು ಭಾಳ ಚಲೋ ಐತಪ್ಪ. ಆ ಇನ್ಸ್ಟಾಗ್ರಾಮ ಅದ್ರಾಗ ಇದ್ರಾಗ ಭಾಳ ಎಡವೆ ಮಾಡ್ತದೆಪ್ಪ, ಫೋಟೋ ಗೀಟು ಚಂದ ತೊಕ್ಕೋತಾಳೆ.
ಹಾಂ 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 ಹಾಂ
ಮತ್ತು ಒಂದು ಸಲ ಹೋಗಿ ಬರೋಣಂತ.
ಅಜ್ಜ, ಕಲ್ಯಾಣ ಮಾಡತ್ತೀವಿ ಅಜ್ಜ, ಯಾವಾಗ ಹೋಗುಣ ಅಂತ ಹೇಳು. ಇವತ್ತೇ ಹೋಗೋಣ ಅಂದ್ರೆ ಇವತ್ತೇ ಹೋಗೋಣ ನಡಿ. ಹೋಗೋಣ?
ಇವತ್ತು ಹೋಗೋಣ, ಮತ್ತು ನಾಳೆಗೆ ಹೋಗಿ ಬಿಡುನು.
ಹ್ಞೂ ನಡಿ ಮತ್ತೆ.
ನಿನ್ನ ಮದುವೆ ಮಾಡ್ತೀನಿ ಅಪ್ಪನ.
Thanks ಓ ಅಜ್ಜ, thanks.
ನಿನ್ನ thanks ಒಯ್ದು ಮಡಿಚಿ ಕಿಶೆದಾಗ ಇಟ್ಕೋ, ಆದ್ರೆ ನನಗೆ ಒಂದು ನೈಂಟಿ ಮಾಲ್ ಹೇಳಿಬಿಡು ಸಾಕು.
ಏ ನೈಂಟೇಕ್ ಅಜ್ಜ, ಇದೇ ಫುಲ್ ಖುಷಿದಾಗ ಒಂದು ಕ್ವಾರ್ಟರ್ ಹೇಳ್ತೀನಿ.
ಕ್ವಾಟ್ರ್ ಬ್ಯಾಡಪ್ಪ, ಮೊದಲು ನೈಂಟಿದಿಂದ ಚಾಲೂ ಮಾಡೋನು, ಕ್ವಾಟ್ರ್ ಮ್ಯಾಗ ಹಾರ್ತದೇನ.
ಹಂಗಂತಿ ತರ್ಸ್ಲ್ಯಾ ವೇಟರ್?
ಸ್ನ್ಯಾಕ್ಸ್ ಏನಾರು ಒಂದು ಮಾಡಿರಿ.
ಅವ ನನ್ನ ಹಳೆ ಸೇಡದಪ್ಪ ನನ್ನ ಮ್ಯಾಲ, ಅದಕ್ಕೆ ಹಂಗೆ ಮಾಡ್ತಾನೆ. ಹೊಡಿನ
ತೋಜ.
ಅದು ಹೋಗಲಿ, ಮೊಬೈಲ್ ಐತೆ ನಿನ್ನ ಕಡೆ?
ಐತಲ್ಲ ಅಜ್ಜ, ಯಾಕ?
ತೆಗೆದು ನೋಡಿ ಹುಡುಗಿ ಭಾಳ ಚಲುವಪ್ಪ.
ಹೌದಾ?
ಹಾಂ, ಅದರೊಳಗೆ ಇನ್ಸ್ಟಾಗ್ರಾಮ್ ಒಳಗೆ ಅಚ್ಚು ಕ್ಯೂಟಿ ಅಂತೂ ಹೊಡಿ ಬರ್ತದ.
ಹ್ಞೂ ಹ್ಞೂ ಹಚ್ಚು ಕ್ಯೂಟಿ
ಹ್ಞೂ, ನಾ ದಿನ ನೋಡ್ತೀನಿ.
ಬತ್ತಲ್ಲ ಅಜ್ಜ.
ಹಾಂ, ಈಕನ ಹೆಂಗದಾಳ
ಹ್ಞೂ ಇವಳ
ಹೆಂಗದಾಳ ಮತ್ತು ಹೇಳಿನಿಲ್ಲ. ತಗೊಳ್ಳ ಮಾಲ.
ಹೇ ತಗೋ ಅಜ್ಜ. ಮತ್ತಜ್ಜ ನನ್ನ ಮದುವೆ ಹೆಂಗೆ ಮಾಡವ?
ಸುಳ್ಳ ಸುಳ್ಳು ಹೇಳಿ ಮದುವೆ ಮಾಡಿಬಿಡೋದೇ ಅಪ್ಪ.
ಹಾಂ ಸುಳ್ಳ?
ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಂದಾರಲ್ಲ, ಹಂಗೆ ನಿಂದು ಎರಡು ಸಾವಿರ ಸುಳ್ಳು ಹೇಳಿ ಮದುವೆ ಮಾಡ್ತೀನಿ.
ಹಾಂ
ಹುಡುಗಿ ಹೆಂಗದೋ ಕೋಡಿ,
ಚಂದ.
ಕೈ ತೊಳ್ಕೊಂಡು ಮುಟ್ಟಬೇಕು ಮಳ್ಳ ಅಂಥ ಹುಡುಗಿ ತೋರಿಸಿ ನಿನಗೆ. ನಾಳೆಗೆ ಜಮಖಂಡಿಗೆ ಹೋಗೋದಾದ ತಯಾರಾಗ ಮತ್ತು.
ಹ್ಞೂ
ಹ್ಞೂ,
ಹಾಂ ಅಜ್ಜ, ನಾಳೆ ಹೋಗುನಿಲ್ಲ ಮತ್ತ
ಎಲ್ಲಿಗೆ?
ಜಮಖಂಡಿಗೆ? ನೀನೇ ಹೇಳಿಲ್ಲ ಮತ್ತ.
ಯಾವ ಜಮಖಂಡಿ ಅಪ್ಪ? ನೀ ಯಾರೋ?
ನೀ ಯಾರು?
ಇವನಿಗೆ ಒಳಗೆ ಕೂಡಿಸೋದಿಲ್ಲ. ಓ ಯಪ್ಪ ಮುತ್ತಾಗ ನಾ ಇನ್ನೇನು ಕುಂತಿದ್ದ ಬಂದು ಮಾತಾಡ್ಸಿದಿ, ಅವನ ಮಗ ಇವನ ಮಗ ತಂದಿ. ನಾ ನಾ
ಹಾಂ, ಅಂದಂಗೆ ಯಾರ ಮಗ ನೀ?
ನಮ್ಮ ಆಳಪ್ಪನ ಮಗ.
ಮಾಳಪ್ಪ ಯಾರಪ್ಪ?
ಮತ್ತೆ ಹೆಣ್ಣು ತೋರಿಸ್ತಂದಿಯಲ್ಲ ಈಗಿನ ಈಗ
ಹಾಂ,
ಕುಡುಕಿಂತ ಮೊದಲ ಹೆಣ್ಣು ತೋರಿಸ್ತಂದಿಲ್ಲ. ನಾ ನಾ ನಾ
ಈ ನಾಯ್ ಈ ನೈಂಟಿ ನಿಂದು ಕುಡ್ದಿ ನೆನ, ನಿಂದು ಕುಡ್ದಿ ನೆನ ನೈಂಟಿ.
ಮತ್ತೆ ಯಾರ್ದು? ನಂದ.
ಹಾಂ, ಅಲ್ಲಿ ಹಿಡ್ಕೊಂಡು ನನಗೆ ನೆನಪು ಮಾಡ್ಬೇಕಪ್ಪ. ನೀ ನಡು ಬಂದು ಮಾಳಪ್ಪನ ಮಗ ಅವನ ಮಗ ಅಂದ್ರೆ ನನಗೇನು ಗೊತ್ತಾಕೈತಿ? ಹಾಂ, ನಿನಗೆ ಹೆಣ್ಣು ತೋರಿಸ್ತೀನಿ ಅಂದಿದ್ದಲ್ಲ.
ಹಾಂ ಹಾಂ.
ಹಾಂ, ಆತಪ್ಪ, ಮುಂಜಾನೆ ನಾಳೆಗೆ ಐದು ಗಂಟೆಗೆ ತಯಾರಾಗು. ನಾ ಮನೆಗೆ ಮನ್ಯಾಗಿರ್ತೀನಿ. ನಮ್ಮ ಮನೆಯಿಂದ ನಿನ್ನ ಮನೆಗೆ ಬರ್ಬೇಕಾದ್ರೆ ಏಳು ಗಂಟೆ ಎಂಟು ಗಂಟೆ ಆಕತಿ. ಹೋಗೋನು.
ಏ ನೀನು ಬರಬೇಡ, ನಾನೇ ಬರ್ತೀನಿ ಕಾರ್ ತೊಗೊಂಡು ಹೋಗೋಣಂತ.
ಆತಪ್ಪ, ನಡಿ ಮತ್ತು ಹೋಗೋನು.
ಹ್ಞೂ ನಡಿ,
ಹಂಗೆ ಬಿಲ್ ಕೊಟ್ಟು ಬಾ.
ಕೊಟ್ಟು ಬರ್ತೀನಿ ನಡಿ. ಬಲೆ ಚಕ್ರ ಮುದುಕ ಸಾವಕಾಶ ಹೋಗಜ್ಜ.
ಓ ಜರ ಎಲ್ಲ ಹೊಂಟ್ರಿ?
ನೀವು ನಡೀರಪ್ಪ, ನಾ ನಾಳೆಗೆ ಬರ್ತೀನಿ.
ಏ ಯಾಕ್ರಿ?
ಇಲ್ಲ ಬ್ರೋಕರ್ ನನಗೆ ಹೇಳಿರ, ನಮ್ಮ ಮತ್ತೊಬ್ರಿಗೆ ಯಾರಿಗೆ ಹೇಳಿರಿ?
ಬರ್ರಿ. ಹಾಂ ಅಜ್ಜ, ನೀವೇ ಎಲ್ಲ ಕೂತು ಮಾಡ್ರಿ, ನಿಮಗೆ ಹೇಳಾರ ಮತ್ತೆ ಯಾರು ಹೇಳ್ತೀವಿ.
ಮತ್ತು ಮುಂದೆ ಕೂತಿಯಲ್ಲೋ ಕೋಡಿ, ನನಗೆ ಮುಂದೆ ಕುಂಡ್ರಸು, ನೀನು ಹಿಂದೆ ಕುಂಡ್ರು ಬಾ.
ಹಾಂ ಆಯ್ತು ಆಯ್ತು, ಸಾರಿ ಹೋಜ, ಬಾ ಮುಂದೆ ಬಾ, ನೀನೇ ಬಾ.
ಮಾರಿಯನ್ನು ನೋಡ್ತ ಹಿಂದೆ ಕುಂಡ್ರು ಮಾಡಿ. ಯಾನಪ್ಪ ನಿನ್ನ ಹೆಸರ? ಡರ್ವರ
ಹೂವಣ್ಣ.
ಗೋಪಣ್ಣ.
ಹೂವಣ್ಣ ಹೂವಣ್ಣ.
ಹ್ಞೂ ಗುಮ್ಮಣ್ಣ.
ಹೂವಣ್ಣ ಹೂವಣ್ಣ.
ಓ ಯಾನೋ
ಹೂವಣ್ಣ ಹುಚ್ಚುಳಿ ಮಗ ಹೂವಣ್ಣ.
ಹೊಸೊಳೆ ಮಗನ ಹೂವಣ್ಣ ಅಂತ ಯಾಟು ಹೆತ್ತಿ ಅದಕ್ಕೆ ಚಂದ ಹೂವಣ್ಣ ಅಂತ ಹೇಳ ಕೇಳಲ್ಲ, ನನಗೇನು ಕಿವಿ ಕೇಳೋದಿಲ್ಲ ತಿಳ್ಕೊಂಡೇನು? ಓಡಿಸು ಗಾಡಿ, ಭಾಳ ಮಾತು ಹೇಳ್ತಪ್ಪ ಮಳ್ಳ. ಮುಂದೆ ಯಾವ ಬರ್ಲಾಕತ್ತನೋ ಇವ, ಮನ್ಯಾಗ ಹೇಳಿ ಬಂದಾನಿಲ್ಲ. ಹೊಡಿ ಹೊಡಿ ಮಗನಿಗೆ ಹೆಂಗೆ ಬರ್ತಾನ ನೋಡು ಮೈ ಮ್ಯಾಗ. ರೈಟಿಗೆ ತಗೊಂಡು ಮಸಡಿಗೆ ಫ್ಯಾಕ್ ಅಂತ ಬಿಡು ಮಗನಿಗೆ, ಎಲ್ಲ ನೆನಪಾಕ್ಕವ. ನಾ ಮೊದಲು ಭಾಳ ಮಾಡೀನಪ್ಪ, ಈಗ ಬಿಟ್ಟೀನಿ. ಗಾಡಿ ಜರ ಸಾವ್ಕಾಸ್ ಹೊಡಿಯೋ ಮಳ್ಳ. ನೀ ಯಾನ ನೀ ಹುಸುಳೆ ಮಗ ಅದ್ಯೋ, ನಾ ಹುಸುಳೆ ಮಕ್ಕಳಾಗ್ತೇವೋ. ಇವ ಹಿಂದೆ ಕೂತದು ಮಂಗ್ಯ ನನ್ನ ಮಗ ಹುಸುಳೆ ಮಗ ಆಗ್ತಾನೆ, ಯಾರಿಗೆ ಗೊತ್ತದ? ಸಾವ್ಕಾಸ ಹೊಡಿಯೋ ಹೂವ್ಯಾ ಹೂವೇ ಕಾಣಲಾಗ್ಯಾವ, ಹಂಗೆ ಹಿಂದೆ ಹೊಂಟವ. ಇನ್ನ ಸ್ಲೋ ಹೊಡಿಯೋ ಮಳ್ಳ.
ಗಾಡಿನೇ ನಿಂತದ ಮತ್ತೆ ಇನ್ನ ಸ್ಲೋ ಹೊಡಿ ಅಂದ್ರೆ ಇನ್ನ ಗಾಡಿ ಹಂಗ ಗೊತ್ತದ ಮುಂದ ಗಾಡಿ ನಿಂತ ಬಳಕ.
ನಿತ್ತದ ಗಾಡಿ.
ಹಾ ಮತ್ತ
ಹೌದಲ್ಲೋ, ಸ್ಲೋ ಹೊಡಿಯೋಣ ನೆಟ್ಟು ಸ್ಲೋ ಹೊಡಿತಾರೇನೋ, ಒಂದು ರೇಂಜ್ನಾಗ ಸ್ಲೋ ಹೊಡಿ ಅಂತ ಹೇಳೀನಿ. ಹೋಗೋ ಹೂವ್ಯಾ.
ಆಯ್ತಾಯ್ತು.
ಬಿಡು ಮಳ್ಳ, ಅವನವನು ಹೆಂಗ ಅಂಡ್ ಎನರ್ಜೆಟಿಕ್ ಅದೀನಿ ನಾನು.
ಬರ್ರಿ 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 ಬರ್ರಿ, ಸಾವ್ಕಾಶ ಬರ್ರಿ, ಸಾವ್ಕಾಶ ಬರ್ರಿ, ಸಾವ್ಕಾಶ ಬರ್ರಿ. ಊರ ಕಡೆ ಎಲ್ಲ ಆರಾಮ ಅಲ್ರಿ? ಆರಾಮ. ಹಾಂ, ಈಗ ಬಂದ್ರಿ? ಮತ್ತೆ ರೀ ಊರ ಕಡೆ ಹೆಂಗೆ ಎಲ್ಲ ಆರಾಮದ್ರಿ? ಮಳೆ ಗಿಳಿ?
ಎಲ್ಲ ಚಂದದಪ್ಪ, ಭಾಳ
ಹಾಂ ರೀ.
ಮಗಳೇನು ಮಾತು
ಆರಾಮದ. ಈ ಕಡೆ ಹೆಂಗದೆಲ್ಲ ಮಳೆ ಬೆಳೆ?
ಏ ಈ ಕಡೆ ಎಲ್ಲ ಮಳೆ ಗಿಳಿ ಮನಗಂಡ ನಡ್ದವ್ರಿ. ಈ ಕಡೆ ನಮ್ಮಲ್ಲೆಲ್ಲ ಚಲೋ ಮಂದಿ ರೀ. ಮಳೆ ಒಂಜರ ಠೀಕೆ ಆತು ಅವಾಗ ಅವಾಗ ರೀ. ಹಾಂ ರೀ.
ನಮ್ಮ ಕಡೆ ಜರ ತಲೆ ಬಿಟ್ಟು ಮಂದ್ಯದಪ್ಪ, ತಲೆಗೆ ಪೆಟ್ಟು ಬಡ್ಕೊಂಡು ಮಂದ್ಯದ.
ಹೌದು ಹೌದು ರೀ.
ಜರ ಮಳೆ ಜರ ಭಾಳ ಆಗಂಗಿಲ್ಲ.
ಹೌದ್ರಾ ಸರ್? ಹಾಂ ರೀ.
ಮತ್ತು ಮಾತ ಬಗಳತ್ತೆ ಮುಂದೆ ಮಗಳಿಗೆ ಅಂತ ಕರೆಸ್ತಿ.
ಇಲ್ಲ ಇಲ್ಲ, ಏ ಒಂದು ಹತ್ತು ನಿಮಿಷ ರೀ, ರೆಡಿ ಆಗತ್ತೆ ಹೇಳಿ ಕೇಳ್ಕೊಂಬರ್ತೀನಿ. ಹಾಂ ಹಾಂ ಹಾಂ.
ಹೋಗು.
ನನಗೆ ನೋಡ್ಲಕ್ಕೆ ಬಂದಿದ್ದೇವೋ ನಿನಗೆ ನೋಡ್ಲಕ್ಕೆ ಬಂದಿದ್ದೇವೋ?
ನಿನಗೆ ನೋಡಕ್ಕೆ ಬಂದೀವೋ, ಯಾಕೆ ಇಂಥ ಡೌಟ್ ಬರ್ರಕತ್ತದ ನಿನಗೆ?
ಅಲ್ಲ, ನನಗಿಂತ ರಬ್ಬು ನೀನೇ ಆಗಿಲ್ಲ, ಅದಕ್ಕೆ ನನಗೆ ಸಂಶಯ ಬರಾಕತ್ತದ.
ಏ ಈ ಕೋಟಿನ ಮಹತ್ವ ಗೊತ್ತಿಲ್ಲೋ ನಿನಗೆ?
ಏನಪ್ಪ?
ಕೋಟ ಮೂವತ್ತು ವರ್ಷ ಆಯಿತು, ಮೂವತ್ತು ಮೂವತ್ತು ಕೆಲಸ ಮಾಡ್ಯದ.
ಹಾಂ,
ಹಾಂ, ಇಂಥ ಗಂಡ ಹೆಣ್ಣಿನ ವ್ಯವಹಾರನ ಥೊಡೆ ಮಾಡಿ ಏನ ಮಗನ ಭಾಳ ಮಾಡೀನಿ, ಅದಕ್ಕೆ ಹಿಂಗೆ ಟಾಪನಾಗ ಬರ್ಬೇಕಾಗ್ತದ.
ಏ ಭಾಳ ದುಡ್ದಿಯಪ್ಪ ನೀನು ಹೆಣ್ಣ ಗಂಡಿನ ಕಾಲಾಗ.
ಭಾಳ ಆಗ್ಯದಪ್ಪ. ಹುಡುಗಿ ಬರ್ತದ, ಸುಮ್ಕೊಂಡ್ರು ಮಾತಾಡಬೇಡ, ಊಡಾಳ ಮಗ ಅಂತಾರೆ.
ಹ್ಞೂ ಹ್ಞೂ
ಏನಾತೋ ಬಸಪ್ಪ, ಹೊಳ್ಳಿ ಹೊಳ್ಳಿ ನೀನೇ ಬರಾಕತ್ತಿಯಲ್ಲ.
ಇಲ್ಲ ಇಲ್ಲ, ಒಂದು ಐ
ನಿನಗೆ ನೋಡಾಕ ಬಂದಿವ, ನಿನ್ನ ಮಗಳಿಗೆ ನೋಡಾಕ ಬಂದಿವೋ ಕೋಡಿ.
ಇಲ್ಲ ಇಲ್ಲ, ಒಂದು ಐದು ನಿಮಿಷ ರೆಡಿ ರೆಡಿ ಆಗ್ಲಕತ್ತಾಳ. ಒಂದು ಐದು ನಿಮಿಷ, ಒಂದು ಐದು ನಿಮಿಷ, ಐದು ನಿಮಿಷ ರೆಡಿ ಆತ.
ಬಾ ಕೇಳು ಲಘುನ.
ಹಾಂ,
ಅವಸರ ಭಾಳ ಅದ.
ಆಯ್ತು ಆಯ್ತು. ಒಂದು ಐದು. ತಂಗಿ ಮಗಳ, ಹಂಗೆ ಬಂದು ಹಂಗೆ ಹೋಗ್ಬಿಡವ.
ಎಲ್ಲದಾಳು?
ಏ ಅಜ್ಜ,
ಹೋದಳೇನು?
ಎದ್ದು ಹೋದ್ರು.
ಏ ಮಳ್ಳ, ಹಂಗ ಬಂದು ಹಾಗೆ ಹೋಗ್ಬೇಡನು, ಒಂದು ಸ್ವಲ್ಪ ಕೂತ್ ಹೋಗಂತೇಳಿ. ಮಳ್ಳದೇನ ಮಗಳು?
ಇಲ್ಲಿ ಶಾಣೆ ಅದಾಳ ಬೈ ಮಗಳ ಬಾರವ, ಒಂಥರ ಕುಂಡ್ರ ಇಲ್ಲಿ. ಏನ ಕೇಳ್ತಾರ ಬಾರವ ತಂಗಿ, ಬಾರವ ಮಗಳ ಕುಂಡ್ರವ.
ಏನವ್ವ ಆಗಾಳೆ ದೆವ್ ಬಂದಂಗೆ ಬಂದು ಹೋಗ್ಬಿಟ್ಟಿಲ್ಲ ಅರ್ಜೆಂಟ್ ಒಳಗೆ.
ನೀವೇ ಅಲ್ರಿ ಹಿಂಗೆ ಬಂದು ಹಂಗೆ ಹೋಗಂತಂದ್ರಲ್ರಿ, ಅದಕ್ಕೆ ಹಂಗೆ ಬಂದು ಹಿಂಗೆ ಹೋಗ್ಬಿಟ್ಟೆ.
ಚಲೋ ಮಾಡಿ ಅವ್ವ.
ಅವ ಹೇಳಿಲ್ಲವ ತಂಗಿ, ನಾ ಹೇಳಿನಿ. ಇವನ ನೋಡವ ಹುಡುಗ, ಈಗ ನೋಡ್ಕೋ ಚಂದಾಗೆ.
ಎಂಥ ಮಗಳಿಗೆ ಮನ್ಯಾಗ ಇಟ್ಕೊಂಡು ಕೂತಿಯೋ ಬಸಪ್ಪ, ಬಂಗಾರ ಅಂತ ಮಗಳೈತಿ, ನನಗಂತೂ ಒಪ್ಪಿಗೆ ಐತಿ ನೋಡು.
ಹಾಂ ಹಾಂ.
ಏ ಅಜ್ಜ, ಮಾಡ್ಕೊಳ್ಳೋ ನೀವು ನಾವು.
ಮಾಡ್ಕೊಳ್ಳವ್ ನೀನೇ ಇರ್ಲಕ್ಕೋ, ಉಲಕನಾಗ ಏನೋ ಹೇಳೀನಿ, ಮತ್ತು ನಿಂದು ಹೇಳ ಅಭಿಪ್ರಾಯ ಏನದ?
ನಾನು ಒಪ್ತೀನಿ.
ಮತ್ತು ಮೊದಲ ಹೇಳೋದು ಬಿಟ್ಟು ಇದ್ಯಾಕೆ ನಾಚ್ಕೊಳ್ಳೋದಾಗದ ಮಾಡ್ತಿ?
ಹುಡುಗ ಏನು ಮಾಡ್ತಾನ್ರಿ ಕೆಲಸ?
ಹುಡುಗ ಕೆಲಸ ಮಾಡೋ ಕರ್ಮ ಅವನಿಗೆ ಯಾಕ್ರಿ ಬಸಪ್ಪ ಅವ್ರ? ಅವನಿಗೆ ಕೈ ಕಾಲಿಗೆ ಆಳದವ, ರೊಕ್ಕ ಎಣಸಾಕ ಸಡುವಿಲ್ಲ ಅವನಿಗೆ. ಬ್ಯಾಂಕ್ನಾಗ ಅವನು ರೊಕ್ಕ ಇಟ್ಕೊಳ್ಳಾರ್ದಟ್ಟು ರೊಕ್ಕ ಅದಾವ್ರಿ. ಐದಾರು ಬಂಗ್ಲಾ ಅದಾವ, ಹದಿನೆಂಟು ಟಿಪ್ಪರ್ ಅದಾವ, ಮತ್ತು ಮೂವತ್ತೇಳು ಟ್ಯಾಕ್ಟರ್ ಅದಾವ.
ಹಾಂ ಹಾಂ, ಬಿರ್ಸಾತ್ರಿ, ಬಿರ್ಸ ಬಿರ್ಸಾತ್ರಿ.
ಭಾಳ ಭಾಳ ಅದಾವಪ್ಪ. ಇವ ಕೆಮ್ಮದ್ರ ಸಾಕ್ಯಪ್ಪ, ಮನೆ ಮುಂದೆ ಬಂದು ಆಂಬುಲೆನ್ಸ್ ನಿಂದಿರ್ತೈತಿ.
ಹಾಂ,
ಮನ್ಯಾಗೆ ಸಿಕ್ಕ ಸಿಕ್ಕದ ಬ್ರ್ಯಾಂಡೆಲ್ಲ ಮನ್ಯಾಗೆ ಹೊಟ್ಟೆ ಬಿಟ್ಟಾನಪ್ಪ.
ಅಂದ್ರೆ ಕುಡಿತೇನೇನ್ರಿ ಅವು ತಮ್ಮ?
ಕುಡಲಪ್ಪ, ದೋಸ್ತರು ಬರ್ತಾರ ಮನೆಗೆ, ಅವರಿಗೆ ಪಾರ್ಟಿ ಕೊಡಾಕಂಥೇಳಿ ಮನ್ಯಾಗ ಹೊಟ್ಟೆ ಬಿಟ್ಟಾನ.
ಹಾಂ ಹಾಂ. ಏ ಚಲೋ ಅದ್ರಿ, ಚಲೋ ಅದ್ರಿ.
ಎದ್ದು ನಿಂದ್ರವ್ವ, ಸ್ವಲ್ಪ ಕಾಲು ತೋರಿಸು, ಹೋಗಿ ಕಾಲ ಬೀಳು. ಮಳ್ಳ ಮಗನ ತಂದು ಎಟ್ಟು ಬಾಗಲಕತ್ತಿದ್ಯೋ ನೀನು?
ಕುಂಡ್ರ.
ಕುಂದ್ರವ್ವ.
ಅಜ್ಜ, ಕಾಲು ವಂಕದ ನೋಡಿಲ್ಲ.
ಕಾಲು ವಂಕಿದ್ದುದೇ ಕರೆಕ್ಟಪ್ಪ, ನಿನಗೆ ಗೊತ್ತಿಲ್ಲಿರು. ನಮ್ಮ ಮುದುಕಿದು ಕಾಲು ಸೀದಾವ ಸೀದಾವ ಅಂತೇಳಿ ಮಾಡ್ಕೊಂಡೀನಿ, ತೆಗೆದ ಸೀದಾ ಹೊಟ್ಯಾಗ ಎದೆಗೆ ಒದಿತಾಳೋ ಕೋಡಿ. ಹಿಂಗೆ ಕಾಲು ಪಂಗಡಿದ್ರೆ ಹಿಂಗೆ ತಿರುವಾಡಿ ಬೆನ್ನ ಒದಿತಾರ, ಭಾಳ ಪೆಟ್ಟು ಬಡಂಗಿಲ್ಲ, ಸುಮ್ಕೊಂಡ್ರು.
ಏನು ಮಾಡ್ ಮಾಡಪ್ಪ ನಿನ್ಗೆ ಯಾಕೆ ಬರ್ತೀನಿ.
ತಂಗಿ ನೀವು ಒಳಗೆ ಹೋಗವ ಇಲ್ಲ, ನೀವು ಒಳಗೆ ಹೋಗೋ ತಂಗಿ. ಹಾಂ.
ನಿಮಗೆ ಹುಡುಗಿ ಇಷ್ಟ ಆಗಿಲ್ಲಲ್ರಪ್ಪ?
ಪಾರ ಕಾಲ ಕೆದರೋದು ನೋಡಿದ್ರೆ ಗೊತ್ತಾಗಲ್ಲೇನೋ ಬಸಣ್ಣ, ಫುಲ್ ಇಷ್ಟ ಆಗ್ಯಾಳ ಹುಡುಗಿ.
ಹಾಂ ಆಯ್ತ, ಈಗ ಒಂದು ಎರಡು ತಿಂಗಳಾಗ ಒಂದು ಚಲೋ ಮುಹೂರ್ತ ನೋಡಿ ಮಾಡೋಣ ಮದ್ವೆ.
ಎರಡು ತಿಂಗಳಲ್ಲಿ ಹೋಗಿ ಓ ಮಳ್ಳ, ಹುಡುಗ ಕಾಲು ಕೆದರ್ಲಕತ್ತದ, ಅರ್ಧ ತಾಸನಾಗ ಮದುವೆ ಮಾಡಲಿಲ್ಲ ಅಂದ್ರೆ ಜಗದಾಡ್ತಾನ ಮನೆ ತುಂಬ, ನಿನಗೇನು ಗೊತ್ತದ?
ಹಾಂ, ಇವನೇ ನಮ್ಮ ಎರಡನೇ ಮಗ ರೀ ಇವ.
ಕೆಲಸ ಏನು ಮಾಡ್ತಾನಪ್ಪ ಮಗ?
ಹಾಂ, ಏನೋ ದೊಡ್ಡ ಇನ್ಕಮ್ ಟ್ಯಾಕ್ಸ್ನ ಆಫೀಸ್ನ ಆಫೀಸರ್ ಅದನ್ರಿ ಅವ.
ಹಾಂ, ಇನ್ಕಮ್ ಟ್ಯಾಕ್ಸ್ ಆಫೀಸರಾ?
ಹಾಂ ಹೌದು ರೀ, ಹೌದು.
ಅಜ್ಜ, ಅವಾಗಲೇನೋ ಫೋನ್ದಾಗ ನಂದು ಅಷ್ಟೈತಿ ಇಷ್ಟೈತಿ ಅಂತ ಹೇಳ್ದಿ, ನಿಂದೇನು ಕೃಪೆ ಇಲ್ಲಲ್ಲ.
ನಾ ಎಲ್ಲ ಹಂಗೆ ಹೇಳಿನಪ್ಪ, ನೀವು ಕೇಳಿಸೋದ್ರೊಳಗೆ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟಿರಿ. ರೊಕ್ಕ ಎಣಸ್ಲಿಕ್ಕೆ ಸಡುವಿಲ್ಲ ಅಂದ್ರೆ ಚಪ್ಪಲ್ ಸ್ಟ್ಯಾಂಡ್ನಾಗ ಕೆಲಸ ಮಾಡ್ತಾನಪ್ಪ ಮಗ. ಅದಕ್ಕೆ ಅಲ್ಲಿ ಚಪ್ಪಲ್ ಸ್ಟ್ಯಾಂಡ್ನಾಗ ರೊಕ್ಕ ಎಣಸಾಕ ಎರಡೆರಡು ರೂಪಾಯಿ ಎಣಸಾಕ ಆಗೋಗಿಲ್ಲಪ್ಪ, ಅದಕ್ಕೆ ಹೇಳಕತ್ತೀನಿ.
ಮತ್ತು ಅವಾಗಲೇ ಹೇಳ್ತಿದ್ರಿ ಬ್ಯಾಂಕ್ನಾಗ ಇಟ್ಕೊಳಕ್ಕೆ ರೊಕ್ಕ ಇಡ್ಲಕ್ಕೆ ಜಾಗ ಇಲ್ಲ ಅಂತ ಹೇಳಿ.
ಮತ್ತು ಚಂತನ ಎಂಟಣೆ ಎಂಟಣೆ ಎರಡೆರಡು ರೂಪಾಯಿ ಗೋಳ ಮಾಡಿ ಇಟ್ಟ ಬಳಕ ಬ್ಯಾಂಕಿನವ್ರು ತಗೋತಾರೇನಪ್ಪ. ಅದಕ್ಕೆ ಅವೆಲ್ಲ ಚಂತನ ಚಪ್ಪಲ್ ಸ್ಟ್ಯಾಂಡ್ನಾಗ ಬಂದು ರೊಕ್ಕ ಬ್ಯಾಂಕ್ನಾಗ ತೊಗೊಳಂಗಿಲ್ಲಪ್ಪ, ಅದು ಹೇಳಕತ್ತೀನಿ. ಹಂಗಂತೇಳಿ ರೈಡ್ ಗೀಡ್ ಹಾಕಕ್ಕೆ ಹೋಗಬೇಡಪ್ಪ, ಚಲೋ ಮನುಷ್ಯ ಅದ, ಒಂದು ರೂಪಾಯಿ ಇಲ್ಲ ಅಂತ್ಯಾಕ.
ಮತ್ತು ಮನ್ಯಾಗೆ ವೈನ್ ಶಾಪ್ ಅದ ಅಂತ ಹೇಳ್ದಿ.
ಮನ್ಯಾಗ ವೈನ್ ಶಾಪ್ ಅಂದಿಲ್ರಿ ನಾ. ಮನ್ಯಾಗ ಈ ಪಾರ ಬಾಟ್ಲಿ ಗೋಳೆ ಮಾಡ್ತದ್ರಿ, ಸಿಕ್ಕ ಸಿಕ್ಕ ಬ್ರ್ಯಾಂಡ್ ಬಾಟ್ಲಿಗಳೆಲ್ಲ ತಂದು ಮನ್ಯಾಗ ಒಟ್ಟಿಡ್ತಾನ. ಅವು ಮತ್ತೆ ಒಂದು ತಿಂಗಳಾಗಾನ ಅವು ಯಾರೋ ಬಾಟ್ಲಿ ತುಂಬೋರಿಗೆ ಹಾಕಿ ಬಿಡ್ತಾನ. ಇದೇ ಅಂದಿನ ಅದು ಬಿಟ್ಟು ಯಾನ್ ಅಂದಿಲ್ರಿ ಸಾಹೇಬ್ರ.
ಮತ್ತು ಕೆಮ್ಮದ್ರ ಮನೆ ಮುಂದೆ ಆಂಬುಲೆನ್ಸ್ ಬಂದು ನಿಂದಿರ್ತದ ಅಂತ ಹೇಳಿದ್ರಲ್ಲ.
ಹಾಂ, ಮತ್ತು ಈಗ ಎಲ್ಲರೂ ಕೆಮ್ಮಂದ್ರೆ ಮನೆ ಮುಂದೆ ಆಂಬುಲೆನ್ಸ್ ಬಂದು ನಿಂದಿರ್ತಾವಲ್ರಿ ಸಾಹೇಬ್ರ. ಈಗ ಕೋವಿಡ್ ಬೇರೆ ಐತಿ, ಅದರ ಸಲುವಾಗಿ ಮ ಕೆಮ್ಮದ್ರೆ ಮತ್ತು ಕೋವಿಡ್ ಇರ್ಬೇಕಂತೇಳಿ ಎತ್ತಾಕೊಂಡು ಹೋಗ್ಲಿಕ್ಕೆ ಬರ್ತಾರ ಮತ್ತೇನು, ಹೌದಿಲ್ಲೋ? ಆತ್ರಿ ಬಸಪ್ಪನವ್ರ, ಮತ್ತು ಮದುವೆ ಡೇಟ್ ಎಂದು ಇಟ್ಕೊಳ್ಳೋಣ್ರಿ?
ರುದ್ರ, ಏ ಎಲ್ಲಿದ್ದು ಬರೀ ಒಂದು ನಾಲ್ಕು ಮಂದಿ ಕರ್ಕೊಂಬರಿಲ್ಲಲ್ಲ.
ಬಸಪ್ಪನವ್ರ, ನಾ ಏನು ಹೋಗಲ್ಲ ಅಂದೇನೇನ್ರಿ, ಹೋಗ್ತೀವ್ರಿ.
ಬಂದವನಿಲ್ಲಿ.
ಅಜ್ಜ, ನಾನು ಮದುವೆ ಮಾಡಿಸ್ಬೇಕಂತ ಮಾಡಿವೋ ಏನು ನನ್ನ ಅಬ್ರು ತೆಗಿಲಿಕ್ಕೆ ಮಾಡಾಕ ಮಾಡಾಕತ್ತೀವಿ ಹಿಂಗೆಲ್ಲ?
ಏ ಮಳ್ಳ, ನಾ ನಿನ್ನ ಮದುವೆ ಮಾಡಿಸ್ಬೇಕಂತೇಳಿ ಬಂದಿದ್ದು, ಆದ್ರೆ ಏನು ಮಾಡೋದು, ನಿಮ್ಮ ಮಾವ ನನ್ನ ತಪ್ಪಲ್ಲ, ನಿಮ್ಮ ಮಾವ ನೀ ಎಲ್ಲಾರ ದಾರು ಕುಡಿಯೋತ್ನಾಗ ನೋಡ್ಯಾನ ಅನ್ನಿಸ್ತದ.